ಇಲ್ಲಿ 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 ಬಾಮ್ಮ, ಇಲ್ಲಿ.
ಅಕ್ಕ, ಬರ್ತೀನಿ ಮಧ್ಯಾಹ್ನ. ನೀವು ಅಲ್ಲೆಲ್ಲ ಇರೋಲ್ಲ, ಮುತ್ಯಾಲಪೇಟೆಗೆ ಎಲ್ಲ ಇರೋಲ್ಲ. ದೂರ ಆಗುತ್ತೆ. ಮುತ್ಯಾಲಪೇಟೆ ನಾನು ಆಟೋಗೆ ಬರ್ತೀನಿ ಬಿಡು. ಅದಕ್ಕೆ ಎರಡು ಸರಿ ಬಂದಿದ್ದೆ ಗೊತ್ತಾ? ಮುತ್ಯಾಲಪೇಟೆಗೆ ಬಂದಿಲ್ಲ, ಕುರುಪೇಟೆಗೆ ಬಂದಿದ್ದೆ. ಹಾಂ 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 ಸರಿ ಆಯ್ತು. ಹಾಂ, ಆಧಾರ್ ಕಾರ್ಡ್ ತಗೊಂಡು ಸಮೇತ ಬರ್ಸಿ. ಚೆನ್ನಾಗವಳೆ.
ಇರಿ ಇರಿ ಇರಿ, ಇಬ್ಬಿಬ್ಬರೇ ಬನ್ನಿ. ಅವ್ರಿಗೆ ಬರ್ತಾರೆ.
ಮಾತ್ರೆ ತೋರಿಸ್ಕೊಂಡು ಹೋಗೋದು.
ತೋರಿಸ್ಕೊಳ್ಳೋದಕ್ಕೆ.
ಹ್ಞೂ, ಮಾತ್ರೆ.
ಇಲ್ಲಿ ಇಲ್ಲಿ.
ಹಿಂದೆ ಹೇಳ್ಕೊಬೇಡಿ, ಹಿಂದೆ ಹೇಳ್ಕೊಬೇಡಿ. ನೀವು ಜಾಸ್ತಿ ಪ್ರೆಸ್ ಮಾಡ್ತಾ ಇದ್ದೀರಾ ನನಗಿನ್ನ.
ಹೌದಾ?
ನೀವೇ ನನ್ನ
ಇಲ್ಲ ಸರ್, ನಾನು
ಇಲ್ಲ ಅಂತ ಹೇಳ್ತಾರೆ, ನನಗಿನ್ನ ನೀವೇ ಜಾಸ್ತಿ ಪ್ರೆಸ್ ಮಾಡ್ಕೊಳ್ತಾ ಇದ್ದೀರಾ. ನಾನು ಇಟ್ಕೊಂಡಿದ್ರೆ ನನ್ನ
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಆರ್ ಎಲ್ ಜಾಲಪ್ಪ ಆಸ್ಪತ್ರೆಯ ಮತ್ತು ಸಂಶೋಧನಾ ಕೇಂದ್ರದ ಒಂದು ಆರೋಗ್ಯ ಶಿಬಿರವನ್ನು ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆಯೋಜಿಸಲಾಗಿದೆ. ಈ ಈ ಕಾರ್ಯಕ್ರಮಕ್ಕೆ ನಮ್ಮ ಪ್ರಾಂಶುಪಾಲರಾದ ಮುನಿಂಟಪ್ಪ ಸರ್ ಅವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಆರ್ ಎಲ್ ಜಾಲಪ್ಪ ಆಸ್ಪತ್ರೆಯ ವೈದ್ಯರು ಮತ್ತು ಸಿಬ್ಬಂದಿರು ಮತ್ತು ಅದೇ ರೀತಿ ಭಾರತ್
ಗಂಬ ಗಂಬ.
ಗ್ರಾಮ ಭಾರತಿ ಟ್ರಸ್ಟ್ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರು ಆಗಮಿಸಿದ್ದಾರೆ ಮತ್ತು ನಮ್ಮ ಸಿಬ್ಬಂದಿ ಎಲ್ಲರೂ ಆಗಮಿಸಿದ್ದಾರೆ. ಇವತ್ತು ವಿಶೇಷ ಏನಂದ್ರೆ, ನಮ್ಮ ಗುರುಗಳು ಮುನೀರ್ ಸರು ಇವತ್ತು ಹುಡುಗರಿಗೆಲ್ಲ, ಮಕ್ಕಳಿಗೆಲ್ಲ ಹೋಗಿ ಮತ್ತು ಎಲ್ಲ ಚೆಕಪ್ ಮಾಡಿಸ್ಕೊಡ್ರಿ ಅಂತ ಹೇಳಿದ್ರು. ಅದು ಮ ಹುಡುಗರು ಬಂದು ಎಲ್ಲ ಚೆಕಪ್ ಮಾಡಿಸ್ಕೊಂಡ್ರೆ ಅವ್ರಿಗೊಂದು ಧೈರ್ಯ ತುಂಬಿದಂಗೆ ಆಯ್ತು. ಇವತ್ತು ಒಂದು ಹೆಲ್ತು, ಸಾರ್ ಹೇಳ್ದಂಗೆ ಹೆಲ್ತು, ನಮ್ಗೆ ಆರೋಗ್ಯ ಇದ್ರೆ ನಾವು ಏನಂದ್ರೆ ಏನು ಮಾಡಿದ್ರು ಮಾಡ್ಬೋದು. ಆರೋಗ್ಯ ಮುಖ್ಯ, ದುಡ್ಡಿಗಿಂತ ಮುಖ್ಯ ಆರೋಗ್ಯ. ಆ ಆರೋಗ್ಯ ಚೆನ್ನಾಗಿದ್ದರೆ ನಾವು ಎಲ್ಲನೂ ಏನೋ ಮಾಡೋಕ್ಕಾಗೋದು ಅಂತ. ಮಕ್ಕಳಿಗೆ ಕಣ್ಣಿನ ತಪಾಸಣೆ ಆಗಲಿ, ಶುಗರು, ಬಿ ಪಿ ಏನೇ ಇರಲಿ, ಒಂದು ಚೆಕಪ್ ಮಾಡಿಸ್ಕೊಂಡಾಗ ಅವರು ಡಾಕ್ಟ್ರು ನಿಧಾನಾಗಿ ನಿಮ್ಗೆ ಏನಾಗುತ್ತೆ, ಹೆಂಗಾಗುತ್ತೆ, ಯಾವ ಥರ ನಡೆಯುತ್ತೆ, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಬಿ ಪಿ ಯಾವ ಥರ ಆಗುತ್ತೆ, ಶುಗರ್ ಬಂದಾಗ ಏನಾಗುತ್ತೆ, ಏನು ಕಣ್ಣುಗಳು ಹೆಂಗೆ ಸುತ್ತ ಹೆಂಗಾಗುತ್ತೆ ಅಂತ ನಿಧಾನಕ್ಕೆ ಕೇಳ್ತಾ ಇದ್ದಾರೆ. ನಿಜವಾಗ್ಲೂ ಇವತ್ತು ನಮ್ಮ ಆರ್ ಎಲ್ ಜಾಲಪ್ಪ ಆಸ್ಪತ್ರೆಯಿಂದ ಇಂಥ ಫೆಸಿಲಿಟಿ ಕೊಟ್ಟು ನಮ್ಮ ಮನೆ ಬಾಗಿಲಿಗೆ ಬಂದು ನಮ್ಮ ಮನೆ ಬಾಗಿಲಲ್ಲಿ ಒಂದು ಆ, ಆರೋಗ್ಯ ಶಿಬಿರ ಉಚಿತವಾಗಿ ಮಾಡ್ತಾರೆ ಅಂದ್ರೆ ಆ ನಮ್ಮ ಆರ್ ಎಲ್ ಜಾಲಪ್ಪ ಆಸ್ಪತ್ರೆಗೆ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಮುಂದಿನ ದಿನಗಳಲ್ಲಿ ಇವತ್ತು ನಮ್ಮ ಕಾಲೇಜಲ್ಲಿ ಎಲ್ಲಾ ಮಕ್ಕಳಿಗೂ ಮತ್ತು ಸಾರ್ವಜನಿಕರು ಎಲ್ಲರೂ ಒಂದು ಶಿಬಿರದಲ್ಲಿ ಉಚಿತ ಒಂದು ಆರೋಗ್ಯ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ. ಇನ್ನ ಮುಂದಿನ ದಿನಗಳಲ್ಲಿ ಪಂಚಾಯತಿ ಕಡೆ ಹೋಗಿ, ಪಂಚಾಯತಿನ ರೈತರ ಬಗ್ಗೆ ಕಡೆ ಕಡೆ ಹೋಗಿ, ಮನೆ ಬಾಗಿಲ್ಗೆ ಹೋಗಿ, ಅಲ್ಲೇ ಮ- ಒಳಗಡೆ ನೋಡಿದ್ರೆ ಗೊತ್ತಾಗುತ್ತೆ ಆ ನೀಟ್ನೆಸ್ ಹೆಂಗಿದೆ ಅಂದ್ರೆ. ಎಲ್ಲಿ ಯಾ ಏನ್ ಬೆಂಗಳೂರಲ್ಲಿ ಎಲ್ಲೋ ಮಾಡಿದ ಹಾಸ್ಪಿಟಲ್ ಅದಕ್ಕಿಂತ ಹೆಚ್ಚಾಗಿದೆ. ಆ ತರ ನೀಟ್ನೆಸ್ ಇದೆ. ಆ ತರ ಒಂದು ನೋಡ್ತಾ ಇದ್ರೆ, ಒಂದು ನೋಡಿದಾಗ ಅಷ್ಟು ಒಂದು ಆರೋಗ್ಯ ಅಲ್ಲಿ ಹೋದ ತಕ್ಷಣ ಗೊತ್ತಾಗುತ್ತೆ ಎಷ್ಟು ನೀಟ್ನೆಸ್ ಇದೆ ನಮ್ಗೆ ಆರೋಗ್ಯ ಅಂತ. ಇದು ಮಾಡ್ತಾರೆ, ಎಲ್ಲಾನು ಚೆಕ್ ಮಾಡ್ತಾರೆ. ಬಿ ಪಿ, ಶುಗರು, ಹಾರ್ಟ್ದು, ಕಣ್ಣಿನ ತಪಾಸಣೆ, ಹೊಟ್ಟೆ ಇದ್ರಲ್ಲಿ ಏನೇನಿದ್ರೆ, ಕೈಕಾಲು ನೋವು, ಯಾವುದೇ ಇದ್ರೂ ನೀಟಾಗಿ ನಿಧಾನವಾಗಿ ಒಂದು ಪೇಷಂಟ್ ಅನ್ನು ನಿನ್ಗೆ ಏನಾಗ್ತದೆ ಅಂದ್ರೆ ಅದು ಯಾವುದೇ ಒಂದು ಇದಿಲ್ದಿರ ಒಂದು ಚೆಕ್ ಮಾಡಿ, ಈ ತರ ನೀವು ಟ್ಯಾಬ್ಲೆಟ್ ತಗೋಬೇಕು, ಇಲ್ಲಾಂದ್ರೆ ನೀನು ಈ ಹಾಸ್ಪಿಟ್ಲ್ಗೆ ಹೋಗ್ಬೇಕು, ಇಲ್ಲ ದೊಡ್ಡ ಆಸ್ಪತ್ರೆಯಲ್ಲಿ ಹಾಸ್ಪಿಟ್ಲಲ್ಲಿ ಡಾಕ್ಟರ್ನ ನೀವು ಕನ್ಸಲ್ಟ್ ಮಾಡಬೇಕು ಅಂತ ಹೇಳ್ತಾರೆ. ನಿಧಾನಾಗಿ ಹೇಳ್ತಾ ಇದ್ದಾರೆ. ಅವ್ರು ಸಾ ಇವತ್ತೇ ಆಲ್ರೆಡಿ ಒಂದು ನೂರಾಗಿದೆ. ಇನ್ನ ನನ್ನ ಲೆಕ್ಕದಲ್ಲಿ ಇನ್ನ ನೂರೈವತ್ತು ಇನ್ನೂರು ಆಗ್ಬೋದು. ಅಷ್ಟು ನೀಟಾಗಿ ಅಷ್ಟು ಚೆನ್ನಾಗಿದೆ. ಮುಂದಿನ ದಿನಗಳಲ್ಲಿ ಒಂದು ನಮ್ಮೂರಿಗೂ ನಮ್ಮ ಮತ್ತು ನಮ್ಮ ಪಂಚಾಯತಿಗೆ ಕರೆಸಿ ನಮ್ಮ ಎಲ್ಲಾ ಸಾರ್ವಜನಿಕರು ಮತ್ತು ಸ್ಕೂಲ್ಗೆ, ಮುಖ್ಯವಾಗಿ ಸರ್ಕಾರಿ ಶಾಲೆಗಳಲ್ಲಿ ಈ ಒಂದು ಚೆಕಪ್ ಮಾಡಿಸ್ಬೇಕು. ಯಾಕಂದ್ರೆ ಇಂಥ ಚೆಕ್ ಮಾಡ್ಬೇಕಂದ್ರೆ ಸುಮಾರು ಐದು ಸಾವಿರ ರೂಪಾಯಿ ಇರಬೇಕು. ಇಂಥದನ್ನು ನಮ್ಮ ಮನೆ ಬಾಗಿಲು ಬಂದು ನಮ್ಮ ರೈತರಿಗೂ, ನಮ್ಮ ನಮ್ಮ ಸಾರ್ವಜನಿಕರು, ನಮ್ಮ ತಾಲೂಕಿನ ಎಲ್ರಿಗೂ ಚೆಕ್ ಮಾಡ್ತಾರೆ ಅಂದ್ರೆ ನಿಜವಾಗ್ಲೂ ಅವ್ರಿಗೆ ನಾವು ಎಲ್ಲರೂ thanks ಹೇಳ್ಬೇಕು. ಇಂಥ ಒಂದು ಸೇವೆಯನ್ನು ಮಾಡ್ತಾ ಇರೋಂತಹ ಅವರು ಅವ್ರಿಗೆ ಒಂದು ಇದಾಯಿತು. ಅದ ಈ ಬಸ್ಸಲ್ಲಿ ಬಂದು ಯಾವುದೇ ಒಂದು ನಮ್ಗೆ ಅಲ್ಲಿ ಪೆಂಡಾಲ್ ಹಾಕೋದು, ಚೇರ್ಗಳು ಹಾಕೋದು, ಇನ್ನೊಂದು ಇನ್ನೊಂದು ಏನಿಲ್ಲ. ಎಲ್ಲ ಒಂದು ಒಂದು ಇದು ಮಾಡ್ಬೇಕಾದ್ರೆ ಕಾರ್ಡ್ ಮಾಡಿಸ್ಕೊಂಡು ಡೈರೆಕ್ಟ್ ಆಗಿ ದೇವ ಅದು ಒಳಗಡೆ ಬಸ್ಸಲ್ಲಿ ಹೋಗಿ ನಾವು ಚೆಕ್ ಮಾಡಿಸ್ಬೋದು. ಎಲ್ಲಾನು ಕರೆಕ್ಟಾಗಿ ಮಾಡ್ತಾ ಇದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲಾ ತಾಲೂಕಿನಿಂದ ಎಲ್ಲಾ ಕಡೆನೂ ಬಂದು ಇದೇ ರೀತಿ ಚೆಕ್ ತಪಾಸಣೆಯನ್ನು ಮಾಡ್ತಾರೆ ಅಂತ ಹೇಳಿದ್ದಾರೆ. ಒಂದು ನಾವೆಲ್ಲ ಕಡೆನೂ ಕರೆಸಿ, ಮನೆ ಬಾಗಿಲು ಕರ್ಸ್ಕೊಂಡು ಒಳ್ಳೆಯ ಒಂದು ಒಂದು ತಪಾಸಣೆ ಮಾಡೋಣ ಅಂತ ಹೇಳಿ ಇವತ್ತು ಮಾತುಗಳು ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ.